ಹಗ್ಗ ಅಲ್ಲಿಗೆ ಹೋಗತ್ತಣ್ಣ.
ಏ ಏ ದೊಡ್ಡದಲ್ಲಪ್ಪ.
ಅಲ್ಲೊಂದು ಜೇಂಟ್ ಬಂದೋಬಸ್ತ್ ಹೊಡಿ ಅಣ್ಣ, ಜೇಂಟ್.
ಏ ಎಲ್ಲಿಗೆ ಹೋಗಲ್ಲ ಹೇಳಿ, ತಲೆ ಕೆಡಿಸ್ಬೇಡ.
ನಾನು ಅದೇ ನೋಡಿದೆ, ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ.
ಅಲ್ಲಮ್ಮ, ಕೈ ಯಾರಿಗೇನು ಕೈ ಮಾಡ್ಬೇಕು, ನಿಂತು ನೋಡ್ತಲ್ಲ
ಯಾರು ಬಂದಿಲ್ಲ ಇವ್ರು ಬಂದಾರ, ನಾನು ಅನ್ಬೇಕಂತ ಅವಳು ಹಿಡಿ ಅವಳು ಹಿಡಿ ಅಂತ ನಾನು
ನೀನಂತ ಹೆಣ್ಮಗಳು. ಹೋಯ್ತೀನಿ.
ಅಲ್ಲಮ್ಮ, ಸೌಂಡ್ ಏನು ಬರಕತ್ತದ ಗೊತ್ತಲ್ಲಿ?
ಇರ್ಲಿ ಇರ್ಲಿ ಬಿಡು, ಇವಾಗ ಏನ್ ಅನ್ಬೇಡ. ಹೋಗಿ ಬ್ರೋ, ಹೋಗಿ ರಾಜ್
ಸ್ವಲ್ಪ ಸರಿ, ಈ ಕಡೆ ಬಾಮ ನೀನು.
ನೀನ್ ಈ ಕಡೆ ಬಾ. ಹೋಗಿ ತಡಿ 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 ತಡಿ.
ನೀನ್ ಬೇಸ ಅಲ್ಲಿಗೆ ಹೋಗ್ತದ.
ತಡೆಯಣ್ಣ, ಆರಾಮ್ ಅಲ್ಲಿಗೆ ಬರ್ತಾ ಹಗ್ಗ, ತಲೆಗೆಡ್ಸಬೇಡ.
ಬೇಡ.
ಹಗ್ಗ ಬರ್ತದೆ, ಇಳಿಬೇಡ. ಏ ಹೇಗಿರೋದು ನಾನು ಒಂದೇ.
ಏ ಬೇಡ ಅಣ್ಣ, ಹೋಗೋದು ಬೇಡ ಬೇಡ, ಅಷ್ಟು ರಿಸ್ಕ್ ತಗೋದು ಬೇಡ, ಅಷ್ಟು ಬೇಡ ಅಣ್ಣ.
ಬೇಡ ಅಂದೆ.
ಅಣ್ಣ ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಲ್ಲೇ ಹಾಕಿ, ಇಷ್ಟೇ ಹಾಕಿ.
ಇಲ್ಲ ಇಲ್ಲ, ಇಲ್ಲಿ ಸರಿತದ ಬಿಡು, ಸರಿತದ ಇಲ್ಲ. ಹೋಗಿ ಹೋಗಿ ರಾಜ್ ಬನ್ನಿ, ಹೋಗಿ. ಇರ್ಲಿ ಬಿಡ ಬ್ರೋ, ನೀನು ಹೋಗಿ.
ಅಲ್ಲಣ್ಣ, ನಿನ್ನ ದೈವ ಈ ಸೊಡ್ಕೊಂಡು ಹೆಂಗಾದ್ರ ಅಲ್ಲಿಗೇನು ಹೋಗಿದ್ದಿ?
ಹಿಡಿತ್ಯಾ?
ಏ ಓದ್ತದ ಓದ್ತದ ಓದ್ತದ.
ಹಿಡಿ, ಅದು ಬಿಡ್ಬೇಡ.
ಅದು ಕಟ್ಟು, ಆಗ ಇನ್ನೂ ಹಿಂದೆ ಇದು ಹಾಕಿ ತಗೊಂಡು ಅದಕ್ಕೆ ಅದ್ರ ಕಡೆಗೆ, ಅದ್ರ ಕಡೆಗೆ,
ಅದ್ ತಗೋ.
ಅದ್ರ ಕಡೆ ಜಲ್ದಿ ಹೋಗ್ತದ. ಕೈ ಕಡೆಗೆ ಕಡೆ.
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ ಹಾಕಿ
ಅಲ್ಲಿ
ನೀ ಕಟ್ಟು, ನೀ ಕಟ್ಟು,
ಹಿಂಗ್ ಬಾ.
ಮತ್ತೆ ಆಟ ಇಲ್ಲ ಅಣ್ಣಾರ್
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಈ ಕಲ್ಲಿನ ಕಡೆ ಬಾ, ಈ ಕಲ್ಲಿನ ಕಡೆ,
ಅದು ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ,
ನೀ ಬಿಡು, ನೀ ಬಿಡು.
ಈ ಕಲ್ಲಿನ ಕಡೆ ಬಾ. ಹಗ್ಗ ಬರತನ ಬರಕ್ ಹೋಗ್ಬೇಡ, ಒಂದ್ ಮಿನಿಟ್.
ನೀನೇ ತಲೆ ಕೆಡ್ಸಬೇಡ.
ಹಗ್ಗ ಹಗ್ಗ ಬರ್ಲಿ, ಹಗ್ಗ ಬರ್ಲಿ.
ಹಾ ಬಿಡ್ಬೇಡ, ಹಿಡಿಯ ಹಗ್ಗ ಹಿಡಿ, ಬಿಡ್ಬೇಡ. ಹಗ್ಗ ಹಿಡಿ, ಬಿಡ್ಬೇಡ, ಬಿಡ್ಬೇಡ, ಹಗ್ಗ ಹಿಡಿಯ,
ಏ ತಡಿ ಅಣ್ಣ, ಇಲ್ಲ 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 ಅಣ್ಣ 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 ಅಣ್ಣ, ಓಯ್
ಹಗ್ಗ ಹಿಡಿ, ಬಿಡ್ಬೇಡ, ಹಗ್ಗ ಹಿಡಿ, ಹಗ್ಗ ಹಿಡಿ.
ಹಾ, ಅದು ಬರ್ತದ ಹೇಳು, ಬರ್ತದ ಬರ್ತದ.
ಹಗ್ಗಡಿ ಹಗ್ಗಡಿ
ಸ್ವಲ್ಪ ಈ ಕಡೆ ಹೇಳ್ಕೊಂಡ್ಬಿಡು.
ಹಗ್ಗ ಹಿಡಿ, ಬಿಡ್ಬೇಡ.
ಅಣ್ಣ, ನಾವ್ ಏನಾದ್ರೂ ಮಾಡಿ ಪ್ಲಾನ್ ಮಾಡಿ ಬಿಡ್ಬೇಕಿತ್ತು.
ಜಂಪಡೆ ಜಂಪಡೆ ಜಂಪಡ್ದ ಹಗ್ಗ ಹಿಡಿ, ಜಂಪಡೆ
ಅದಕ್ಕೆ ಯಾಕೆ ಹಿಡ್ಕೊಂಬಿಡು. ತಡಿಯೋಣ. ಏ ಇರು ಇರು, ಬಾ ನೀ ಮ್ಯಾಕೆ ಮ್ಯಾಕೆ.
ಮ್ಯಾಕ್ಯಾರ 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 ಮ್ಯಾಕ್ಯಾರ
ಜಂಪ್ ಹೊಡ್ದ ಹಗ್ಗ ಹಿಡಿ.
ಸ್ವಲ್ಪ ತಡಿ, ಇಲ್ಲ ಈ ಕಡೆ ಬಿಡು.
ಅಣ್ಣ, ಈ ಕಡೆಯಿಂದ ಒಕ್ಕಟ್ರೆ ಆ ಕಡೆ ಹೋಗ್ತದೆ ಅದು ಹಗ್ಗ.
ಏ ಅಣ್ಣ ಅಣ್ಣ, ಸ್ವಲ್ಪ ಯಾರಿಗೆ ಬರೋರಿದ್ರು ಹೇಳ್ರಿ ಪಟ್ನ.
ಈ ಸಾರಿ ಬರಲ್ಲ. ಏ ಬೇಡ ಬಿಡು, ಇದ್ರಲ್ಲೇ ಬರ.
ಏ ಅಣ್ಣ, ಹೋಗೋದೇನು ಅವಶ್ಯಕತೆ ಏನು ಬೇಡ ಅಣ್ಣ, ಅದು ಬೇರೆನೇ ಅದು ಮ್ಯಾಟ್ರ್, ಸುಮ್ಮನೆ.
ನೀನ್ ಎಲ್ಲಿಡೆ ನಾವು?
ಇಬ್ಬರನ್ನೆಲ್ಲಿ ಇಡಮ್ಮ? ಏ ಅಣ್ಣ, ನೀ ಮ್ಯಾಲ ಹೋಗು.
ಅದಕ್ಕೆ ತಡಿ ಅಣ್ಣ, ಆಮೇಲೆ ನಿಖರವಾಗಿ ಹೇಳ್ತೀವಿ. ಓಯ್
ಮ್ಯಾಲ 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 ಅಲ್ಲಿ ಮ್ಯಾಲ ಗಿಡದಲ್ಲ.
ಈ ಕಡೆ ಬಾ, ಈ ಕಡೆ ಬಾ.
ಏ ಗಿಡದಲ್ಲ.
ಕುಡ್ದೇನ್ರಿ ಅಣ್ಣ? ಕುಡ್ದಿಲ್ಲ ಅಣ್ಣ. ಆ ಹುಡುಗಿ ಅಣ್ಣ, ಆ ಹುಡುಗಿ ತಳ್ಳ್ಯಾಳಂತ, ಆ ಹುಡುಗಿನೇ ತಳ್ಳ್ಯಾಳಂತ.
ಯಾವ ಹುಡುಗಿ?
ಕೋಟೆ ಇಳಿಯಕ್ಕೆ ಅಲ್ಲಿ ಇಳ್ದನ ತಳ್ಳಿ ಬಿಟ್ಟಾಳ. ಅವನು ಇಲ್ಲಿ ನಿಂತಾಳ, ಅವಳ ಮುಖ ನೋಡಿ ಹೆಂಗದ ನಮ್ಮನ್ನ ಆಕಿ. ಏ ಅಲ್ಲೇರ ಅಲ್ಲೇರ ಅಣ್ಣ, ಏನಾದರೂ ಅದಕ್ಕೆ ಬಾಟ್ಲಿ ಗಿಟ್ಲಿ ಏನು
ಬಾಟ್ಲ ಹಾಕಿ ಕೊಡ್ಲಾ ಅಣ್ಣ?
ಬೇಡ ಬೇಡ.
ಇವ್ರು ನಿಮ್ಗೆ ಗೊತ್ತೇನ್ರಿ?
ಏ ನಾವು ಅಪರಿಚಿತರ ಅಣ್ಣ, ಆತ ಕೂಕ್ಯಂಡನ ಪಾಪ, ನಾವು ಹೊಂಟಿವಿ.
ಏ ಹೋತ್ ಬಿಡ. ಹಾ ಓದ್ತು. ಈ ಕಲ್ಲಿನ ಮ್ಯಾಗ ಬಾ, ಈ ಕಲ್ಲಿನ ಮ್ಯಾಗ ಬಾ.
ಓದ್ ತಗೋಣ,
ಸ್ವಲ್ಪ ಸರಿ, ನೀ ಸರಿ.
ಹಂಗೆ ಮೆಲ್ಲಕ್ ಬಾ ಅಣ್ಣ.
ಹೇಳ್ಬೇಡ ರಾಜ್ಮ್ಯಾಗ ಕೂಡ ಓದ್ತದ.
ಹೋಲ್ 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 ಇರು.
ಇರು ಇರು, ಓಡಬೇಡ, ಹೋಗ್ಬೇಡ.
ಬಿಡ ಓದ್ತದ.
ಭಯ ಬೀಳ್ಬೇಡ, ಭಯ ಬೀಳ್ಬೇಡ.
ಅಲ್ಲೇ ನಿಂದ್ರಿ, ಅಲ್ಲೇ.
ಇರು ಇರು, ಭಯ ಬೀಳ್ಬೇಡ ನೀನು, ಭಯ ಭಯನೇ ಬೀಳಕ್ ಹೋಗ್ಬೇಡ, ಆರಾಮ್ ಇರು.
ಭಯ ಬೀಳ್ಬೇಡ ಅಣ್ಣ.
ಹೊಟ್ಟಿ ಕಟ್ಟಿಗೆ ನೋಡ.
ಹಾ, ಒಟ್ಟಿ ಕಟ್ಟಿಗೆ ಬಿಡ್ಬೇಡ.
ಚಲೋ ಕಟ್ಟಿಗೆಬೇಕು ನೀನು.
ಬಂದಬಸ್ ಟೊಂಕು ಕಟ್ಕೊಂಬಿಡು.
ಟೊಂಕ ಕಟ್ಟಿಗೆ ಕೈ ಕಟ್ಕೊಂಡ್ಬಿಡಕ.
ತರನು ಹುಡುಗಿಯರ.
ಬರ್ತಾ ಬರ್ತಾ ಆರಾಮ್ ಬರ್ತಾ, ಆರಾಮ್ ಅರ್ಜೆಂಟ್ ಮಾಡ್ಕಿ ಹೋಗ್ಬೇಡ.
ಆರಾಮ್ ಕಟ್ಕೊಂಬಿಡು.
ಚಲೋ ಚಲೋ ಕಟ್ಟಿಗೆ ಅಣ್ಣ.
ಏನಾಗಲ್ಲ.
ಅಂಜಕ್ ಹೋಗ್ಬೇಡ, ಹಾಕ ಬಿಡ್ಬೇಡ.
ಹಾ, ಹಗ್ಗ ಹಿಡ್ಕೊಂಬಿಡು, ಸಾವ್ಕಾಶ ಹೇಳ್ರಿ. ಟೈಟ್ ಮಾಡ್ಕೊಬೇಡ.
ಅಣ್ಣ ಹಂಗ್ಯಾಗ ಕೈಗೆ ಹಿಡ್ಕ ಹಗ್ಗ ಹಂಗೆ.
ಹಗ್ಗ ಬಿಡ್ಬೇಡ, ಹಗ್ಗ ಬಿಡ್ಬೇಡ.
ಅಣ್ಣ ಹಂಗೆ ಹಗ್ಗ ಹಿಡ್ಕೊ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ.
ಹೆಂಗೇನಪ್ಪ ಫೋನ್
ಹೆಂಗೇನಣ್ಣ ಆತ ಬಂದ ಮೇಲೇನೆ ಗೊತ್ತಾತ್ ತಡಿ.
ಗಾ ಈಸ ಹೊಡಿ ನೋಡಿ ಹಿಂಗ.
ಅವನ ಅವನ ಇಲ್ಲ, ಅವನ ದುಃಖ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ
ಬೇಸ್ ಬೇಸ್.
ಆರಾಮ್ ಕಟ್ಗೆ ಅಣ್ಣ.
ಅಲ್ಲ, ಟೈಟ್ ಮಾಡ್ಕೋಬೇಡ. ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಲೂಸ್ ಕಟ್ಟಿಗೆ.
ಹಂಗ ಈಸ್ ಹೊಡ್ಕಂತವ ನೀನು ಮತ್ತೆ ಹಿಂಗೆ ಹೇಳ್ತೀವಿ ಅಂತಂದು.
ಹಾ, ಈಜ್ ಬರ್ತದಲ್ಲ,
ಗಾ ಹಿಂಗ್ ಕೈ
ಅಲ್ಲಣ್ಣ ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಎಳೆದ್ರೆ ಬರ್ತದೆ ಅಂತ ಬಿಡ.
ಈಜ್ ಬರ್ತದಲ್ಲ. ಅವ್ನು ಅಲ್ಲಿಗೆ ಹೋಗಿದೆ ದೊಡ್ಡ ಹೆಚ್ಚಿನ ಮಾತು ಅನ್ಸುತ್ತ.
ಏನು ವಜ್ಜೆಗ್ರ ಎಳೆದ್ರೆ ಬರ್ತದೆ.
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ.
ಹಾ, ಅಲ್ಲಿ.
ಇಲ್ಲಿ ಎಗ್ರನಲ್ಲ, ಇಲ್ಲಿ ಎಗ್ರಿದ ಮ್ಯಾಗ ಅಲ್ಲಿಗೆ ಹೋಗಿ ಕಟ್ಟಾನ ತಾಟಿ ಏನಿಲ್ಲ.
ಹಾ,
ಇಲ್ಲಣ್ಣ, ನಾವ್ ಇವಾಗ ಬಂದ್ವಿ.
ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳವ ಹಂಗೆ.
ಎಲ್ಲ ಮೊಸಳೆಗಳು ಜಗ್ಗ್ಯಾವಪ್ಪ, ಭಯಂಕರ ಮೊಸಳೆಗಳು ಸಣ್ಣಾಗಿಲ್ಲ.
ಅಣ್ಣ ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರನ್ನ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು ನೋಡಿ, ಈಸ್ ಹೊಡಿಬೇಕು.
ಈಜ್ ಬರ್ತದಲ್ಲ.
ಬಾ ಬುಳ. ಹೇಳ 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 ಹೇಳ.
ಹೇಳ್ರಿ ಅಣ್ಣ.
ಅಣ್ಣ ಮಾಮ ಒಂದಿಷ್ಟು ಅಣ್ಣಾರು ಹೊಂಟಿದ್ರು ಅವ್ರು.
ಮ್ಯಾಕ್ ಮ್ಯಾಕ್ ಮ್ಯಾಕ್.
ಆರಾಮ್ ಬಾ, ಆರಾಮ್ ಬಾ.
ಹಾ, ಆರಾಮ್ಸೆ ಆರಾಮ್ಸೆ ಕೂಲ್.
ಹಾ, ಅದ ಅಣ್ಣ.
ಏ ಅಣ್ಣ ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೂಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಯಾಕಂತೀರು.
ಬರ್ತೀರ ಅಣ್ಣ?
ಅದು ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ
ಆಕಿ ಹೊಡೆಯೋದು ಗಿಡೋದು ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ.
Thanks bro.
ಆರಾಮ ಸುದ್ದು ಅಲ್ಲಿ
ಎಲ್ಲಿ
ಅದು ಏನಿಲ್ಲ ಬ್ರೋ.
ಇಲ್ಲ, ಏನ್ ತಲೆ ಕೆಡ್ಸಬೇಡ, ಏನ್ ತಲೆ ಕೆಡ್ಸಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆಗೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ.
ಹಾ, ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಹಲೋ
ಹಾ,
ಹೇಳಣ್ಣ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋ ಬ್ರೋ.
ನೀನ್ ಬಿಡೋದ್ ಹೆಂಗ್ ಬಿದ್ದೆ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು.
ಏ ಅಷ್ಟು ಸರಿ ಹೆಂಗ್ ಗೊತ್ತ ಆ ಕಡೆ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದ.
ಹಾ
ಯಾವತ್ತು ನಿಂದ್ರ ಆರ್ ನಿಂದ್ರನೆ
ನೀ
ಅಯ್ಯ ಏ
ಫೋಟೋ ತಗದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ
ಅಲ್ಲ, ನೀನು
ಏನಾಗಬೇಕು?
ಹೇಳಕ ಅವ್ರ
ಅದ
ತಮ್ಮ ಏನ್ ತಣ ವೈಫು.
ಜೀವನ್ ಸತಿ ಆಟ ಆಡ್ತಾಳ ನೀನ.
ನಾನು ಹೊಸ್ದಾಗಿ ಒಂದು ಸೆಲ್ಫಿ ಅಂದ್ರೆ ಒಲ್ಲೆ ಅಂದು.
3-4 ತಿಂಗಳ
ಇರ್ಲಿ ಇರ್ಲಿ, ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಅಂತ ಏನು?
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳಲ್ಲ.
ಯಾವ
ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಎಲ್ಲರಿಗೆ ಹಚ್ಚಿ, ನಮ್ಮ ಅವು ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಅಣ್ಣ, ಏನೇನ ದಬ್ಬಿ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೈಯಂಗ್ ಮಾಡಿ ಕೈ ನಿಂತ್ಯಾ ಕೊನೆಗೆ
ಏನು ಅಬ್ಸರ್ವ್ ಮಾಡಿದ್ರಿ ಅಣ್ಣ?
ಗಂಡ ಅದ ಅಣ್ಣ, ಬಿದ್ಮೇಲೆ ಅಳದ ಸೀನ್ ಇಲ್ಲ.
ಹೋತಪ್ಪು ರೋಗ ಬರಕುಂತಾವ ಅಂತಂದು.
ಬಿದ್ದು ಅಳಬೇಕು ಅಳಬೇಕು ಅಳಬೇಕು.
ನೀನ್ ತಲೆ ಕೆಡ್ಸ ಅದು ಏನಾಗಿಲ್ಲ ಏನಾಗಿಲ್ಲ.
ಇಲ್ಲ ಅಣ್ಣ.
ಅಣ್ಣ ಅಣ್ಣ
ಇಲ್ಲ ಬ್ರೋ, ನಾವು ಗೆದ್ದು ಬಂದವನಿಗೆ
ಆಕಿ ಹೊಡೆಯೋದು ಗಿಡೋದು ಮಾಡ್ಬೇಡ. ಕೇಳ, ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ, ಇಲ್ಲಿ ಹೊಡ್ಯಾಕ್ ಬಿಡಲ್ಲ.
Thanks bro.
ಅಲ್ಲ ಮನ್ಸು ಅಲ್ಲಿ.
ಹೊಡ್ದಾಡ್ ಬಿಡೋಣ ಆಗಿಂತ.
ಏನಿಲ್ಲ ಬ್ರೋ.
ಇಲ್ಲ, ಏನ್ ತಲೆ ಕೆಡ್ಸಬೇಡ, ಏನ್ ತಲೆ ಕೆಡ್ಸಬೇಡ.
ಅಣ್ಣ ಅಣ್ಣ ಸುಮ್ಮನೆ ತಲೆಗೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತಂದ್ಮೇಲೆ ಎಲ್ಲ ಇದ್ದಿದ್ದೆ.
ಇಲ್ಲ ಇಲ್ಲ ಬ್ರೋ,
ಇದ್ದಿದ್ದೆ, ಏನ್ ತಲೆ ಕೆಡ್ಸಬೇಡ.
ಹಲೋ
ಹಾ
ಹೇಳಣ್ಣ.
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳಾರ ಯಾರಿಗೆ ಗೊತ್ತು ಬ್ರೋ.
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ?
ಹೇಳ್ತಾ ಮನೇಲಿ.
ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯಾ ಬ್ರೋ, ಫೋಟೋ ಐತಿ ನಂದು.
ಏ ಅಷ್ಟು ಸರಿ ಹೆಂಗ್ ಗೊತ್ತಿ ಆ ಕಡೆ?
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದು.
ಹಾ ಅಯ್ಯ ಏ
ಯಾವತ್ತು ನಿಂದ್ರ ಆರ್ ನಿಂದ್ರನೆ
ನೀ
ಇರ್ಲಿ ಇರ್ಲಿ ಇರ್ಲಿ.
ಫೋಟೋ ತಗದ್ ನೋಡ ಅಲ್ಲಿ ಅದಾವ ಇಲ್ಲಿ ಫೋಟೋ ಅಂತ ನೇನ್ ಬಿದ್ದು ನನ್ ಮೇಲೆ ಹೇಳಕ
ಅಲ್ಲ, ನೀನು
ಏನಾಗಬೇಕು?
ಅದ.
ತಮ್ಮ ಏನ್.